ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಲಕ್ಕಿಗೆ ಚಾರು ಈ ಬಾರಿ ಉಜ್ವಲನ ಕ್ಷಮಿಸಿದ್ದು ಚೂರು ಹಿಡಿಸ್ಲಿಲ್ಲ. ಕಣ್ಣು ಬಿಡದ ಮಗುವನ್ನ ಒಡಲಲ್ಲೇ ಕೊಲ್ಲಲು ಹೋದವಳಿಗೆಂಥ ಕರುಣೆ, ಯಾಕೆ ಕ್ಷಮೆ ಕೊಡಬೇಕು? ಒಂದು ವೇಳೆ ತನ್ನ ಮಗುವಿಗೆ ಏನಾದರೂ ಆಗಿದ್ರೆ ಆಗೇನು ಮಾಡ್ತಿದ್ಲು ಎಂದು ಸಿಕ್ಕಾಪಟ್ಟೆ ಕೋಪ ಮಾಡಿಕೊಂಡ. ಅವನ ಕೋಪಕ್ಕೆ ಅರ್ಥ ಇತ್ತು. ಹಸುರ ಹಸುರ ಎಂದು ರೂಮಿಗೆ ಬರುವ ಚಾರು ಅವನ ಕೋಪದ ಅಂದಾಜು ಮೀರಿರುವುದು ತಿಳಿದ್ಲು. ಆದರೂ ಅವನನ್ನು ಸಂಭಾಳಿಸಬೇಕೆಂದು ಹಸುರ ನನ್ನ ಮಾತು ಕೇಳು ಎಂದು ಅವನ ಕೈ ಮುಟ್ಟಲು ಅವಳ ಕೈ ಕಿತ್ತು ಪಕ್ಕ ತಳ್ಳುವ ಬಿಬಿ, ಮುಟ್ಬೇಡ ನನ್ನ, I said don't touch me. ನಿನ್ನಂಥ ಉದಾರ ಮನ್ಸಿರೋರು ನನ್ನಂಥ ಬ್ಯಾಡ್ ಬಾಯ್ನ ಮುಟ್ಟಬಾರ್ದು, you got it ಎಂದ. ಅವನ ಕಣ್ಣಲ್ಲಿ ಕೆಂಡದಂಥ ಕೋಪವಿತ್ತು. ಆತ ಯಾವತ್ತೂ ಇಷ್ಟು ಕೋಪ ಮಾಡಿಕೊಂಡಿರೋದು ಆಕೆ ನೋಡೇ ಇರಲಿಲ್ಲ. ಅವರ ಮುಂಚಿನ ಜಗಳದಲ್ಲೂ ಲಕ್ಕಿ ಈ ರೀತಿ ಕೋಪ ಮಾಡಿಕೊಂಡು ಅವಳನ್ನು ನಡೆಸ್ಕೊಂಡಿರಲಿಲ್ಲ. ಅವರ ಪ್ರತಿ ಸವಾಲುಗಳಲ್ಲೂ ಲಕ್ಕಿ ಅವಳೊಂದಿಗೆ ನಗು ನಗುತ್ತಲೇ ಉತ್ತರಿಸಿದ್ದ. ಈ ದಿನ ಅವನಲ್ಲಿದ್ದ ಭಯಂಕರ ಕೋಪಕ್ಕೆ ಚಾರು ಕೂಡ ತತ್ತರಿಸಬೇಕಾಯಿತು. ನಿಂಗೆ ಯಾರೇ ಕೊಟ್ಟರು ನನ್ನ ಮಗುನ ಕೊಂದವ್ರಿಗೆ ಕ್ಷಮೆ ಕೊಡೋ ರೈಟ್ಸ್? ಯಾರು ಕೊಟ್ಟರು ಹೇಳು? ನನ್ನ ಮಗುನ ಕೊಂದವರನ್ನ ಕ್ಷಮಿಸುವಷ್ಟು ಧೈರ್ಯ ಹೇಗೆ ಬಂತು ನಿಂಗೆ ಎಂದು ರಕ್ತದ ಕಣ್ಣೋಟ ಬೀರ್ತಾ ಅವಳೆಡೆ ನೋಡುವಾಗ ಅವಳ ಕಣ್ಣಲ್ಲಿ ನೀರುಕ್ಕಿತು. ನನ್ನ ಮಗುನ ಅವಳು ಯಾರೋ ಕೊಲ್ಲೋಕೆ ಬಂದರೆ ಅವ್ರಿಗೆ ಜೀವದಾನ ನೀಡುವಷ್ಟು ಒಳ್ಳೆಯವಳ ನೀನು? ಹಾಗಾದರೆ ನಾನು ನಿನ್ನೆ ಆ ವಿಚಾರ ತಿಳಿಯೋ ಪ್ರಯತ್ನ ಮಾಡಿದೆ. ಇವತ್ತು ನೀನು ಆ ಪೌಡರ್ ಹಾಕಿರೋ ಹಾಲು ಕುಡಿದು ನನ್ನ ಮಗುಗೆ ಏನಾದರೂ ಆಗಿದ್ರೆ ತಾವು ಅವರನ್ನು ಕ್ಷಮಿಸುವ ದೇವತೆ ಆಗ್ತಿದ್ರೇನು ಹೇಳು? ಆಗ್ತಿದ್ದ? ಇಷ್ಟು ಒಳ್ಳೆತನ ಬೇಕಾ? ಬೆಂಕಿ ಬಿತ್ತು ನಿನ್ನ ಒಳ್ಳೆತನಕ್ಕೆ ಎಂದು ಕೆಂಗಣ್ಣು ಬೀರುತ್ತಾ ಅವಳ ಅಳು ಮೊಗವನ್ನು ನೋಡುವಾಗ, ಹಸುರ ಮನೆಯಲ್ಲಿ ಮದುವೆ ಕಾರ್ಯ ಇದೆ, ಈ ಸಮಯದಲ್ಲಿ ಅವರನ್ನು ಹೊರಗಾಕ್ಸಿ ಯಾಕೆಲ್ಲರೂ ನೆಮ್ಮದಿ ಹಾಳು ಮಾಡೋದು ಅಂತ ಕ್ಷಮೆ ಕೊಡೋಣ ಅಂದೆ ಅಷ್ಟೇ. ನನಗೂ ನನ್ನ ಮಗು ಮೇಲೆ ಪ್ರೀತಿ ಇದೆ ಎಂದು ಆಕೆ ಹೇಳುವಾಗ, ಹ್ಞೂ ಏ ನಿನಗೂ ಮಗು ಮೇಲೆ ಪ್ರೀತಿನ? ತಾಯಿಯಾದವಳು ತನ್ನ ಮಗುಗೇನಾದರೂ ಆದರೆ ಅಂತ ರೆಪ್ಪೆಯಾಗಿ ಕಣ್ಗಾವಲು ಕಾಯ್ತಾಳೆ, ಸತ್ಯವಾದ ಪ್ರೀತಿ ಇರೋಳು. ಆದರೆ ನೀನು ನೀನು ಬೇರೆಯವ್ರಿಗೆ ಉಪಕಾರಿ, ಸ್ವಂತ ಮಗುವಿಗೆ ಮಾರಿ. ನೋಡು, ನೀನು ಇಲ್ಲಿವರೆಗೂ ಏನೆಲ್ಲ ಮಾಡಿದ್ಯೋ, ಯಾರಿಗೆಲ್ಲ ಕ್ಷಮೆ ಕೊಟ್ಟಿದ್ಯೋ ಅದೆಲ್ಲವನ್ನ ನಾನು ಒಪ್ಪಿದ್ದೀನಿ, ನಿನ್ನ ಪರ ನಿಂತಿದ್ದೀನಿ. ಆದರೆ ಈ ವಿಚಾರದಲ್ಲಿ I am not ಆಗಲ್ಲ, ನೆವರ್. Because ನಾನೀಗ ಬರೀ ಚಾರುಣ್ಯಾಗೆ ಗಂಡ ಅಲ್ಲ, ನನ್ನ ಮಗುವಿಗೆ ತಂದೆ ಕೂಡ. ಗಂಡ ಆಗಿ ನಿನ್ನ ಕ್ಷಮಿಸಿ ತಂದೆ ಆಗಿ ನನ್ನ ಮಗುವಿಗೆ ಮೋಸ ಮಾಡಲ್ಲ ನಾನು. ಈ ಸಲ ಈ ಲಕ್ಷ್ಮಣ್ ವರ್ಮ ಸೋಲೋದಿಲ್ಲ ಎಂದವನು ತಡ ಮಾಡದೆ ಅಲ್ಲಿಂದ ಹೊರಟಿದ್ದ. ಹಸುರ ಪ್ಲೀಸ್ ಹಸುರ, ಆ ಥರ ಮಾತಾಡಬೇಡ. ನಾನು ನನ್ನ ಮಗುನ ಕಳ್ಕೊಳ್ಳೋಕ್ಕೆ ತಯಾರಿದ್ದವಳಲ್ಲ. ನನಗೆ ಮದುವೆ ಮನೆಯಲ್ಲಿ ಯಾವ ರಗಳೆ ತರೋದು ಇಷ್ಟ ಇರಲಿಲ್ಲ.
ಅದಕ್ಕೆ ಒಂದು ಕ್ಷಮೆ ಕೊಡು ಅಂದೆ. ಆದರೆ ಎಂದು ಆಕೆ ಹೇಳುವಾಗಲೇ ಮತ್ತೆ ಹಿಂತಿರುಗಿದವನು, ಬೀದಿಲೋಗೋರಿಗೆಲ್ಲ ಕ್ಷಮೆ ಕೊಟ್ಟರೆ ಕ್ಷಮೆಗೆ ಬೆಲೆ ಇರಲ್ಲ ಚಾರುಣ್ಯ ಎಂದು ಮುಖ ಕೆಂಪು ಮಾಡಿಕೊಂಡು ಹೇಳಿದ. ಆದರೆ ಲಕ್ಕಿ, ನಾನು ಆಲೋಚನೆ ಮಾಡಿದ್ದು ಆ ರೀತಿಯಲ್ಲ, ಪ್ಲೀಸ್ ನನ್ನ ಅರ್ಥ ಮಾಡ್ಕೊ ನಾನು ಎಂದು ಆಕೆ ಮತ್ತೇನೋ ಹೇಳುವ ಮುಂಚೆಯೇ ಬೇಡ ಎಂದು ಅವಳ ಮುಂದೆ ಕೈ ತೋರಿಸುವ ಲಕ್ಕಿ, ನಿನ್ನ ಬಾಯಿಂದ ಇನ್ನು ಯಾವ ಮಾತು ಹೊರಗಡೆ ಬರಬಾರ್ದು ಅಷ್ಟೇ, ಹೋಗ್ತಾ ಇರು, ಗೆಟ್ ಲಾಸ್ಟ್ ಎಂದು ಕಿರುಚಿದ. ಆಕೆಗೂ ಗೊತ್ತು ಲಕ್ಕಿ ಎಷ್ಟು ಮೊಂಡು ಎಂದು. ಅವನ ತಂದೆ ತಾಯಿ ಫ್ಯಾಮಿಲಿಯಿಂದಲೇ ಹದಿಮೂರು ವರ್ಷ ದೂರ ಇದ್ದವನು. ಅವನ ಕೋಪಕ್ಕೆ ಮನೆಯವರೆಲ್ಲ ನಡುಗ್ತಿದ್ರು ಮಾತಾಡ್ಸೋಕೆ. ಅಂಥವನು ಇವಳಿಗಾಗಿ ಎಷ್ಟೋ ಬದಲಾಗಿದ್ದ. ಆದರೆ ಅವನ ಮಗುವಿನ ವಿಚಾರದಲ್ಲಿ ಅವನ ಕೋಪವನ್ನು ಕೆರಳಿಸಿ ಚಾರು ತಪ್ಪು ಮಾಡಿದ್ಲು. ಈಗ ಅವನ ಕೋಪವನ್ನು ಅವಳೇ ತಾಳೋಕಾಗ್ತಿರ್ಲಿಲ್ಲ. ಹಾಗೆ ಅಳುತ್ತಾ ಮುಂದೆ ಸಾಗಿದವಳ ಕೈ ಹಿಡಿದು ತಡೆದವನು, ನಾನು ನಿನ್ನಿಂದ ಇದನ್ನು ನಿರೀಕ್ಷೆ ಮಾಡಿರಲಿಲ್ಲ ಚಾರುಣ್ಯ. ನನ್ನ ಮಗುನ ಕೊಲ್ಲೋಕೆ ಬಂದವಳ ಮೇಲೆ ನನಗಿಂತ ಕೋಪ ನಿಂಗಿರುತ್ತೆ ಅಂತ ತಪ್ಪಾಗಿ ತಿಳಿದಿದ್ದೆ. ಆದರೆ ನೀನು ನೀನು ಈ ವಿಚಾರದಲ್ಲಿ ನನ್ನ ಆಲೋಚನೆ ಉಲ್ಟಾ ಮಾಡಿದೆ. ಈ ಲಕ್ಕಿನ ಯಾವತ್ತೂ ಕ್ಷಮಿಸಲ್ಲ ಎಂದು ಕೈ ಬಿಟ್ಟ. ಅಸುರ ಎಂದು ಆಕೆ ಅವನ ಕಡೆ ನೋಡಿದಾಗ ಅಲ್ಲಿಂದ ಹೊರ ನಡೆದು ಬಿಟ್ಟನು ಬೀಬಿ. ರಾತ್ರಿ ಹತ್ತು ಗಂಟೆ ಆದರೂ ಲಕ್ಕಿ ಮನೆಗೆ ಬಂದಿರಲಿಲ್ಲ. ಆತ ಬಂದು ಅವನ ಕೈಯಿಂದ ತಾನು ಊಟ ಮಾಡಿ ನಂತರ ಅವನಿಗೂ ಉಣಿಸಿ ಮಲಗಿ ಅಭ್ಯಾಸವಾಗಿದ್ದ ಕಾರಣ ಚಾರು ಕೂಡ ಏನೂ ತಿಂದಿಲ್ಲ. ಚಾರು ಬಾ ತಿನ್ನು, ಇನ್ನೂ ಎಷ್ಟು ಹೊತ್ತು ಕಾಯ್ತೀಯಾ? ನೀನೀಗ ಉಪವಾಸ ಮಾಡಿದ್ರೆ ಹೊಟ್ಟೆಲಿರೋ ಪಾಪು ಕೂಡ ಉಪವಾಸ ಇರುತ್ತೆ ಅಲ್ವಾ, ದಚ್ಚು ಬಿಸಿ ಇರಬಹುದು, ಬಾ ಮಗಳೇ ತಿನ್ನು ಎಂದು ಶೈಲಜರವರು ಬಂದು ಕರೆದಾಗ, ಇಲ್ಲ ಅಮ್ಮ, ಹಸುರು ಬರಲಿ ಆಮೇಲೆ ತಿಂತೀನಿ ಎಂದಳು. ಚಾರು ಯಾಕೆ ಆಟ, ತಿನ್ನು ಬಾ ಎಂದು ಅಜ್ಜಿ ಗದರಿ ಹೇಳಿದ್ರೂ ಆಕೆ ಕೇಳಲಿಲ್ಲ. ಆದರೆ ಯಾವಾಗ ಅಜ್ಜ ಬಿರುಸಾಗಿ ಬಂದು, ಏನಮ್ಮಿ ಆಟ, ಹೊಟ್ಟೆನ ಕೂಸಿದೆ ಅನ್ನೋದು ಮರ್ತ್ಬಿಟ್ಯೇನು? ಈ ಸಮಯದಾಗ ಉಪವಾಸ ಇದ್ದು ಗಂಡನ ಸೇವೆ ಮಾಡು ಅಂತ ಯಾವ್ದ್ಯಾವ್ರು ಹೇಳೋರೆ, ಬಾ ಬಾ ತಿನ್ನು, ಆ ಬಡ್ಡಿ ಮಗ ಬರಲಿ ನಾನು ಮಾತಾಡ್ತೀವ್ನಿ ಎಂದರು. ಅವ್ರ ಮಾತಿಗೂ ಬೆಲೆ ಕೊಡಲ್ ಇರಲಾಗದೆ ತಟ್ಟೆಯಲ್ಲಿ ಅನ್ನ ಬಡಿಸ್ಕೊಂಡು ತಿನ್ನಲು ಆರಂಭಿಸಿದ್ಲು. ಮನ್ಸಲ್ಲಿ ಲಕ್ಕಿ ಯಾಕೆ ಬರಲಿಲ್ಲ, ಆತ ತನ್ನ ಮೇಲೆ ಇನ್ನೂ ಕೋಪ ಮಾಡ್ಕೊಂಡಿರಲ್ಲ ತಾನೆ ಎಂದು ಒಂಥರ ಹಿಂಸೆ ಅನುಭವಿಸ್ತಿದ್ಲು. ಆಗ ಆಕಾಶ್ ಚಾರು ಬಳಿ ಬಂದವನು, ಅದಕ್ಕೆ ಅಣ್ಣ ಇವತ್ತು ರಾತ್ರಿ ಬರಲ್ವಂತೆ, ಏನೋ ಕೆಲಸ ಇದೆಯಂತೆ, ಹಳ್ಳಿ ಈಚೆ ಇರೋ ರೆಸಾರ್ಟ್ನಲ್ಲಿದ್ದೀನಿ, ಇಲ್ಲಿ ಇಂಟರ್ನೆಟ್ ಪ್ರಾಬ್ಲಮ್ ಅಂದ ಎಂದನು. ಅವನ ಮಾತು ಕೇಳಿ ಚಾರು ಮೊಗ ಬಾಡ್ತು. ಬೇಗ ಬೇಗ ತಿಂದು ಎದ್ದೋದ್ಲು. ಗಂಡ ಮನೆಗೆ ಬರದೆ ಚಾರು ಬೇಸರಗೊಂಡಳೆಂದು ತಿಳಿದ ಶೈಲಜಾ, ಈ ಸಮಯದಲ್ಲಿ ಅವನು ಅವಳ ಹತ್ರ ಇರಬೇಕು, ಈ ದಚ್ಚುಗೆ ಅವಾಗವಾಗ ಬುದ್ಧಿ ಮಂಕಾಗುತ್ತೆ, ನಾನು ನಾಳೆ ಮಾತಾಡ್ತೀನಿ ಎಂದರೆ, ದಚ್ಚು ಈ ರೀತಿ ಚಾರುನ್ ಬಿಟ್ಟು ಹೋಗಲ್ವಲ್ಲ, ಏನಾಯಿತು ಇಬ್ರು ಮಧ್ಯೆ ಎಂದು ಅಜ್ಜ ಅನುಮಾನಿಸಿ ಬೆಳಿಗ್ಗೆಯಿಂದ ಮನೆಯಲ್ಲಿದ್ದ ದಿಯಾ ಬಳಿ ವಿಚಾರಿಸಲು ಬಂದರು. ಅಜ್ಜ ಹೇಳಿ ಏನು ಬೇಕಿತ್ತು ಎಂದು ಆಕೆ ಕೇಳುವಾಗ, ಬೆಳಗ್ಗೆ ಏನಾದರೂ ಆಯ್ತೇನಮ್ಮಿ, ಅಂದರೆ ತಚ್ಚು ಮತ್ತು ಚಾರು ನಡುವೆ ಎಂದರು. ಅವಳು ಗಾಬರಿಯಾಗಿ ಇಲ್ಲ ಅಜ್ಜ ಎಂದಾಗ ನಂಬೋದು ಎಂದು ಗಡುಸಾಗಿ ಕೇಳಿದ್ರು. ತಲೆ ಆಡಿಸಿ ಹ್ಞೂ ಎಂದಳು. ಸರಿ ನೀ ಹೋಗು ಎಂದು ಕಳುಹಿಸಿದರು. ಅಜ್ಜನ ಬಳಿ ಸತ್ಯ ಹೇಳುವುದು ಬೇಡವೋ ಎಂದು ಹೆದರಿಕೆಯಲ್ಲಿ ಇಲ್ಲ ಎಂದು ಬಾಯ್ಬಿಟ್ಟಿದ್ಲು ದಿಯಾ. ರೂಮಿಗೆ ಬರುವ ದಿಯಾ ಅದೇ ಆಲೋಚನೆಯಲ್ಲಿರುವಾಗ, ದಿಯಾ ಏನಾಯಿತು ಎಂದು ಕಾಳಜಿಯಿಂದ ಕೇಳಿದ್ದ ಆಕಾಶ್. ಏನಿಲ್ಲ ಆಕಾಶ್, ಅಕ್ಕ ಭಾವ ನಡುವೆ ನಿಮ್ಮಮ್ಮ ಬಂದು ತಪ್ಪಾಯ್ತಲ್ವಾ, ಅದಕ್ಕೆ ಏನೋ ಒಂಥರ ಹಿಂಸೆ. ಭಾವ ಅಕ್ಕನ ದೂರ ಇಡ್ತಾರೇನೋ ಈ ವಿಚಾರದಿಂದ ಅಂತ ಹೆದರಿಕೆ ಆಗ್ತಿದೆ ಎಂದಳು. ಅವಳನ್ನು ಬೆಡ್ ಮೇಲೆ ಕೂರಿಸಿ, ಬ್ರೋ ಅದಕ್ಕೆನ ದೂರ ಇಡೋದ? ಖಂಡಿತ ಇಲ್ಲ, ಸ್ವಲ್ಪ ಕೋಪ ಇದೆ ಅಷ್ಟೆ. But he loves her lot. ಅಣ್ಣನಿಗೆ ಅತ್ತಿಗೆ ಅಂದರೆ ಪ್ರಾಣ, ಪ್ರಾಣನ ಬಿಟ್ಟು ಒಂದು ಕ್ಷಣನೂ ಇರಲ್ಲ ಎಂದು ಸಮಾಧಾನಿಸಿದ. ಆದರೆ ಇದು ಕೇವಲ ಅಕ್ಕ ಭಾವ ಇಬ್ಬರ ವಿಚಾರ ಅಲ್ಲ, ಅವ್ರ ಮಗು ವಿಚಾರ. ಯಾವ ಗಂಡ ತಾನೇ ಮಗು ವಿಚಾರ ಬಂದರೆ ಸಹಿಸ್ತಾನೆ? ಭಾವ ಈ ಸಲ ಅಕ್ಕನ್ನ ಕ್ಷಮಿಸಲ್ಲ ಅನ್ಸುತ್ತೆ ಎಂದು ಲಕ್ಕಿ ಬಗ್ಗೆ ಸರಿಯಾಗಿಯೇ ಊಹೆ ಮಾಡಿದ್ಲು ದಿಯಾ. ಆದರೆ ಅವಳ ಮಾತೊಪ್ಪದ ಆಕಾಶ್, ಅಯ್ಯೋ ಹುಚ್ಚಿ, ಅವ್ರ ಪ್ರೀತಿ ನಿಂಗೇನು ಗೊತ್ತು, ಬ್ರೋ ಅದಕ್ಕೆನ ಯಾವ ವಿಚಾರಕ್ಕೂ ದೂರ ಇಡಲ್ಲ, don't over think ಎಂದ. ಆದರೂ ಅವಳ ಮನಸ್ಸು ಗಲಿಬಿಲಿಯಾಗಿತ್ತು. ಅವಳ ಭುಜದ ಮೇಲೆ ತಲೆ ಹಾಕಿ, ಹಾಗೂ ನೀನು ಓವರ್ ಥಿಂಕ್ ಮಾಡಬೇಕು ಅನ್ನೋದಾದರೆ ನಮ್ಮ ಬಗ್ಗೆ ಮಾಡು ಎಂದು ತುಂಟ ನಗು ಬೀರಿದ. ಏನಿದೆ ನಮ್ಮ ಬಗ್ಗೆ ಯೋಚನೆ ಮಾಡೋಕೆ ಎಂದು ಆಕೆ ಕೇಳುವಾಗ ಮೆತ್ತಗೆ ಅವಳ ನಡು ಬಳಸಿ, ತುಂಬ ಇದೆ, ಅಣ್ಣನ ಮಗುಗೆ ಕಂಪ್ನಿ ಕೊಡೋಕೆ ನಾವು ಒಂದು ಪಾಪುಗೆ ಟ್ರೈ ಮಾಡ್ಬೋದಲ್ವಾ ಎಂದು ಕಣ್ಣು ಹೊಡೆದ. ಆಕಾಶ್ ಎಂದು ಸಣ್ಣದಾಗಿ ಏಟು ಕೊಟ್ಟು, ಬಿಡು ನನ್ನ ಎಂದು ಬಿಡಿಸಿಕೊಂಡು ಹೋಗಬೇಕು. ಅವಳ ಕೈ ಹಿಡಿದೆಳೆದು ಹಾಸಿಗೆ ಮೇಲೆ ಮಲಗಿಸಿದ. ಆಕಾಶ್ ಬಿಡು ನನ್ನ ಎಂದು ಆಕೆ ಬಿಡಿಸ್ಕೊಳ್ಳೋದಕ್ಕೆ ನೋಡಿದ್ರೂ ಬಿಡದೆ, Diya why can't we start our new life ಎಂದ. ಅವನ ಕಣ್ಗಳಲ್ಲಿ ಹೊಸ ಆಸೆಗಳಿದ್ವು, ಅವೆಲ್ಲವೂ ಅವಳಿಗೆ ಸ್ಪಷ್ಟವಾಗಿತ್ತು. ಆಕಾಶ್ ಈಗ ಬೇಡ ಅನ್ಸುತ್ತೆ ಎಂದಳು ಮುಜುಗರದ ಮೊಗದಲ್ಲಿ. ದಿಯಾ ಬಟ್ ನನಗೇನೋ we are good to go ಅನ್ಸುತ್ತೆ ಎಂದ. ಆಕಾಶ್ ಅದು ಎಂದು ಆಕೆ ಹೇಳುವಾಗಲೇ ತುಂಟತನದಿ ನಗುವ ಆಕಾಶ್, ವಾಸ್ ಕಿಡ್ಡಿಂಗ್ ಎಂದು ಅವಳ ಕೆನ್ನೆಗೆ ಪುಟ್ಟ ಮುತ್ತಿಟ್ಟು, ನಮ್ಮ ಶುರು ನೀನು ಯಾವಾಗ ಒಪ್ಪಿಗೆ ಕೊಡ್ತೀಯ ಅವತ್ತೆ, ಓಕೆ ಎಂದ. ಅವನಲ್ಲಿ ಇಷ್ಟು ಬದಲಾವಣೆ ಆಗಿದ್ಯಾ ಎನ್ನುವ ಹಾಗೆ ನೋಡ್ತಾ ಅವನ ಎದೆ ಮೇಲೆ ತಲೆ ಹಾಕಿ ಸ್ವೀಟ್ ಆಫ್ you ಎಂದಳು. ಅವಳ ತಲೆ ಸವರುತ್ತಾ I love you ಎಂದ. ಲವ್ you two ಎಂದು ಆಕಾಶ್, ಅಕಸ್ಮಾತ್ ಭಾವ ಏನಾದರೂ ಅಕ್ಕನನ್ನ ಈ ವಿಚಾರದಲ್ಲಿ ಕ್ಷಮಿಸಿಲ್ಲ ಅಂದರೆ ನಾನೆಲ್ಲ ಸತ್ಯ ಅಜ್ಜನ ಹತ್ರ ಹೇಳೋಣ ಅಂತಿದ್ದೀನಿ, ನಿಂಗೆ ಬೇಜಾರಿಲ್ಲ ತಾನೆ ಎಂದಳು. ಅವನ ತಾಯಿಯ ಮೇಲೆ ಚಾಡಿ ಹೇಳ್ದೆ ಅಂತ ಅವನು ಬೇಸರವಾದರೆ ಎನ್ನುವ ಮುಂದಾಲೋಚನೆ ಅವಳದು. ಬೇಜಾರೆ ಎಂದ. ತಕ್ಷಣ ಅವನ ಕಡೆ ನೋಡಿ ಗಾಬರಿ ಆದಾಗ, ನೀನು ಹೇಳಿದ್ರೆ ಬೇಜಾರಾಗತ್ತೆ, ನಾನೇ ಹೇಳಿದ್ರೆ ಸಮಾಧಾನ ಆಗುತ್ತೆ ಎಂದ. ಆ ಮಾತು ಕೇಳಿ ನೆಮ್ಮದಿ ಎನಿಸಿತ್ತು ಅವಳಿಗೆ. ಆಕಾಶ್, ನಿಮ್ಮಮ್ಮ ಮಾಡಿದ್ದು ತಪ್ಪು ಅಂತ ನೀವು ಒಪ್ಪಿದ್ದು ನನಗೆ ಖುಷಿ ಆಯಿತು ಎಂದಳು. ಅದಕ್ಕೆ ಮತ್ತೆ ಅಣ್ಣ ಇಬ್ಬರಿಂದ ತುಂಬ ಕಲ್ತಿದ್ದೀನಿ, ನೀನು ನನ್ನ ಲೈಫ್ಗೆ ಬಂದಮೇಲೆ ಸೆಲ್ಫ್ ರೆಸ್ಪೆಕ್ಟ್ ಜೊತೆಗೆ ಸರಿ ದಾರಿಯಲ್ಲಿ ಸಾಗ್ತಿದ್ದೀನಿ. ಈಗ ನನಗೂ ಯಾರ ತಪ್ಪು ಸರಿ ಅಂತ ಗೊತ್ತಾಗುತ್ತೆ ದಿಯಾ ಎಂದ. I am so proud of you ಎಂದು ಅವನ ಎದೆ ಮೇಲೆ ತಲೆ ಹಾಕಿ, ಈಗ ಅನ್ನಿಸ್ತಿದೆ ನನ್ನ ಚಾಯ್ಸ್ ಸರಿಗಿದೆ ಎಂದಳು. ಅವಳನ್ನು ಹಾಗೆ ಮಂಚದ ಮೇಲೆ ಮಲಗಿಸಿ ರಿಯಲಿ ಎಂದ. ಕಣ್ಣಲ್ಲಿ ಹೂ ಎಂದು ಉತ್ತರಿಸಿದ್ಲು. I am so happy Diya ಎಂದವನು ನಗುತ್ತಿರೋದು ಕಂಡವಳು, you are my right choice ಅಂತ ನನಗೂ ಅಷ್ಟೇ ಖುಷಿ ಆಗ್ತಿದೆ ಆಕಾಶ್ ಎನ್ನುತ್ತಾ ಅವನ ಹಣೆಗೂ ಮುತ್ತಿಟ್ಟಳು. ಯಾಕೋ ಅವನ ಕಣ್ಣಲ್ಲಿ ಈಗ ಆಸೆ ಅತಿ ಆಯಿತು. ಅವಳಿಗೂ ಇಲ್ಲ ಅನ್ನೋಕೆ ಆಗಲಿಲ್ಲ. ದಿಯಾ, ಲೈಟ್ ಆಫ್ ಮಾಡ್ಲಾ ಎಂದವನು ಮೆಲ್ಲಗೆ ಅವಳ ಕಿವಿಯಲ್ಲಿ ಹೊಸ ಶುರುವಿಗೆ ಎಂದ. ಇನ್ನು ಇಲ್ಲ ಎನ್ನಲಾಗದೆ ನಸುನಕ್ಕಿ ಬೆಡ್ಶೀಟ್ ಹೊದ್ದಿಕೊಂಡ್ಳು. ಅದನ್ನೇ ಒಪ್ಪಿಗೆ ಎಂದು ಅರಿತವನು ಲೈಟ್ಸ್ ಹಾರಿಸಿ ತಾನು ಅವಳೊಂದಿಗೆ ಬೆಡ್ಶೀಟ್ ಹೊಕ್ಕಿ ಇಬ್ಬರ ಮಧ್ಯೆ ಇದ್ದ ಸಣ್ಣ ಅಂತರವನ್ನು ಪೂರ್ತಿಯಾಗಿ ದೂರ ಮಾಡಿ ಅವಳನ್ನೇ ಸೇರಿದ್ದ ಆಕಾಶ್. ತನ್ನ ರೈಟ್ ಚಾಯ್ಸ್ನ ಒಪ್ಪಿ ತನ್ನನ್ನೇ ಅವನಿಗೆ ಒಪ್ಪಿಸಿದ್ಲು ದಿಯಾ. ಇಬ್ರು ಈಗ ಕಾಯ ವಾಚ ಮನ್ಸಾರೆ ಸತಿಪತಿಗಳಾಗಿದ್ರು. ಲಕ್ಕಿ ತಮ್ಮ ಮಗುವಿನ ಮೇಲೆ ಎಷ್ಟು ಪ್ರೀತಿ ಇಟ್ಟಿದ್ದಾನೆಂದು ಚಾರುಗೆ ಈಗ ಅರ್ಥ ಆಗಿತ್ತು. ತಾನು ಉಜ್ವಲಗೆ ಕೊಟ್ಟ ಕ್ಷಮೆ ನೆನೆಯುತ್ತಾ, ನಾನು ಅಷ್ಟು ದೊಡ್ಡ ತಪ್ಪು ಮಾಡಿಬಿಟ್ನ ಅಸುರ ಎಂದು ಕೇಳಿದ್ಲು. ಅವಳ ಮನಸ್ಸಿಗೆ ಈಗ ಅರ್ಥ ಆಗಿತ್ತು ಆ ಕ್ಷಮೆಯ ಮಹತ್ವ. ಆ ಮಾತಿಗೆ ನಗುವ ಅಸುರ ಅವಳ ಕಡೆ ತಿರುಗಿ, ಅಷ್ಟು ದೊಡ್ಡ ತಪ್ಪ ಅಂತ ಕೇಳ್ತಿದ್ಯಾ? ಮಹಾನ್ ತಪ್ಪು ಇದು, ಕ್ರೈಮ್, ಅಟೆಂಪ್ಟ್ ಟು ಮರ್ಡರ್. ನಂಬಿಕೆ ದ್ರೋಹಿಯನ್ನ ಸಪೋರ್ಟ್ ಮಾಡೋದು ಅಂತಾರೆ. ಊರಿಗೆ ನ್ಯಾಯ ಕೊಡೋ ದೊಡ್ಡ ಮನೆ ಇದು. ಅನ್ಯಾಯದ ತೀರ್ಪು ಕೊಟ್ಟಿದ್ಯಾ ನೀನು. ಇಷ್ಟಕ್ಕೂ ಇದೆಲ್ಲ ನಿಂಗೆ ಹೇಳಿ ಏನು ಪ್ರಯೋಜನ? ಏನು ಹೇಳಿದ್ರು ಕರುಣಾಮಯಿ ಅಲ್ವಾ ನೀನು? ಕರುಣೆ ಒಳ್ಳೆತನ ನಿಂಗೊಬ್ಳಿಗೆ ಅಲ್ವಾ ಇರೋದು? ಈ ಲಕ್ಕಿ ನಿನ್ನ ಯಾವತ್ತಿಗೂ ಕ್ಷಮಿಸಲ್ಲ ಎಂದು ಬಾಗಿಲ ಬಳಿ ಹೊರಟಾಗ, ಪ್ಲೀಸ್ ಆ ರೀತಿ ಹೇಳಬೇಡ ಅಸುರ. ನನ್ನ ಮಗುನ ಕೊಲ್ಲೋದಕ್ಕೆ ಮನ್ಸು ಮಾಡಿದವರನ್ನು ಕ್ಷಮಿಸೋಕೆ ಕಾರಣ ಈ ಮನೆ ಖುಷಿ, ಜೊತೆಗೆ ಮರ್ಯಾದೆ ಪ್ರಶ್ನೆ. ಅದಕ್ಕೆ ಹಾಗೆ ಮಾಡಿದೆ. ಪ್ಲೀಸ್ ಅಸುರ, ಒಂದ್ಸಲ ನನ್ನ ಕ್ಷಮಿಸು ಪ್ಲೀಸ್ ಎಂದು ಕೈ ಹಿಡಿದು ಬೇಡ್ತಾಳೆ ಚಾರು. ಕ್ಷಮೆ? ನೀನು ಎಲ್ರಿಗೂ ಕ್ಷಮೆ ಬೇಗ ಕೊಟ್ಟು ಬಿಡ್ತೀಯ ಚಾರುಣ್ಯ. ಆ ಕ್ಷಮೆ ಪಡೆಯೋಕೆ ಎದುರಿರೋ ವ್ಯಕ್ತಿ ಯೋಗ್ಯನ ಅಂತ ಅರ್ಥ ಮಾಡ್ಕೊಳ್ದೆ ಎಲ್ರಿಗೂ ಬೇಗ ಕ್ಷಮೆ ಕೊಡೋ ನಿನಗೆ ಕ್ಷಮೆ ಮಹತ್ವ ನಾನು ಅರ್ಥ ಮಾಡಿಸ್ತೀನಿ, ಬಿಡು ಕೈನ ಎಂದು ಅಲ್ಲಿಂದ ಹೊರಗಡೆ ಹೋದವನ ಕಣ್ಣು ಒದ್ದೆಯಾಗಿತ್ತು. ಅವಳನ್ನ ಇಷ್ಟು ನೋಯಿಸಿದ್ದು ಆತ ಮೊದಲನೇ ಬಾರಿ. ಅಸುರ ಪ್ಲೀಸ್ ಅಸುರ ಎಂದು ಬಿಕ್ಕುತ್ತಾ ಅಲ್ಲೇ ಕುಸಿದು ಕೂತಳು ಚಾರು. ಮತ್ತೆ ವಾಪಸ್ಸಾದ. ಅವನನ್ನು ನೋಡಿ ಎದ್ದು ನಿಂತಳು. ಕ್ಷಮೆ ಕೊಡ್ತೀನಿ, ನಾನು ಹೇಳಿದ್ ಮಾಡ್ತೀಯಾ ಎಂದ. ಯಾಕೋ ಧ್ವನಿಯಲ್ಲಿ ಈಗಿನ ಅಸುರ ಇರಲಿಲ್ಲ, ಹಿಂದಿನ ಬ್ಯಾಡ್ ಬಾಯ್ ಇದ್ದ. ಏನು ಮಾಡಬೇಕು ಅಸುರ ಎಂದಳು ಮೆತ್ತಗೆ. ಈಗಲೇ ಎಲ್ಲರ ಮುಂದೆ ಹೋಗಿ ನಿನ್ನೆ ಏನಾಯಿತು ಅಂತ ಹೇಳು, ಆಗ ಕ್ಷಮೆ ಕೊಡ್ತೀನಿ ಎಂದ. ಅವಳದೀಗ ಸಂದಿಗ್ಧ ಪರಿಸ್ಥಿತಿ. ಅಸುರ ನಾನೀಗ ಹೇಗೆ ಎಂದು ಬಾಯಿ ತೆರೆಯುವಾಗ, ಪ್ಲೀಸ್ ಚಾರುಣ್ಯ, ಆಗುತ್ತೋ ಇಲ್ವೋ, ಎಸ್ ಆರ್ ನೋ ಅಷ್ಟೇ ಹೇಳು ಎಂದ. ಆಲೋಚಿಸುತ್ತಾ ನಿಂತಳು. ಯೋಚನೆ ಮಾಡ್ತಿದ್ಯಾ? ಇಷ್ಟಾದರೂ ನಿನಗೆ ನಾನು ಮುಖ್ಯ, ನಮ್ಮ ಮಗು ಮುಖ್ಯ ಅನ್ನಿಸ್ತಿಲ್ವಾ? Are you mad ಎಂದವನಿಗೆ ಕೋಪ ಮುಗಿಲೇರಿತು. ತಕ್ಷಣ ಅವಳ ತೋಳು ಗಟ್ಟಿಯಾಗಿ ಹಿಡಿದು, ನೀನು ನನ್ನಿಂದ ದೂರ ಹೋಗಿ ಸೆಟಲ್ ಆಗಿದ್ದಲ್ಲ, ಈಗ ನಾನೆಷ್ಟು ಕೊರಗಿದ್ದೀನಿ ಅಂತ ಗೊತ್ತಾ? ಆ ಕೊರಗು ಬರೀ ನಿನ್ನ ನೆನಪಿಸ್ಕೊಂಡು ಅಂದ್ಕೊಂಡ ಅಲ್ಲ, ನೀನೇನಾದರೂ ತಾಯಿಯಾಗಿ ನನ್ನ ಮಗು ಅಪ್ಪ ಇಲ್ಲದೆ ಬೆಳೆದಿದ್ರೆ ಅನ್ನೋ ಹೆದರಿಕೆಯಿಂದ ನಿನ್ನ ಎಷ್ಟು ಪ್ರೀತಿ ಮಾಡ್ತೀನೋ ಅಷ್ಟೇ ಪ್ರೀತಿ ನನಗೆ ನನ್ನ ಮಗು ಮೇಲಿದೆ ಎಂದವನು ಅವಳ ಹೊಟ್ಟೆ ಮೇಲೆ ಕೈಯಿಟ್ಟು, ಇದು ನಮ್ಮ ಪ್ರೀತಿಯ ಸಂಕೇತ ಕಣೆ, ಅದನ್ನು ಕೊಲ್ಲೋಕೆ ನೋಡಿದ್ರು ಅಂದರೆ ನಮ್ಮ ಪ್ರೀತಿನ ನಾಶ ಮಾಡೋಕೆ ನೋಡಿದ್ರು ಅಂತ. ನಾನು ನಿನ್ನ ಜೊತೆ ಮುಂಚಿನ ಹಾಗೆ ಇರಬೇಕು ಅಂದರೆ ಈಗಲೇ ಹೋಗು, ಎಲ್ಲರ ಮುಂದೆ ನಿನ್ನೆ ಏನಾಯಿತು ಅಂತ ಹೇಳು, ನನ್ನ ಮಗುಗೆ ನ್ಯಾಯ ಕೊಡಿಸು ಎಂದ. ಇವೆಲ್ಲವನ್ನು ಉಜ್ವಲ ಕೂಡ ಬಾಗ್ಲ ಬಳಿ ಕೇಳಿಸ್ಕೊಂಡಿದ್ಲು. ಅಸುರ ಪ್ಲೀಸ್ ಎಂದು ಚಾರು ಉಸಿರು ಬಿಟ್ಟ ಕೂಡಲೇ ಅವಳ ಕೈ ಬಿಟ್ಟು, ಲಕ್ಕಿ ಎಷ್ಟು ಬ್ಯಾಡ್ ಬಾಯ್ ಅನ್ನೋದು ನಿಂಗೆ ಗೊತ್ತು, ನನ್ನ ಮಗುಗೆ ನ್ಯಾಯ ಬೇಕು, ನ್ಯಾಯ ಕೊಡಿಸು, ಆಮೇಲೆ ಮಿಕ್ಕಿದ ಮಾತು ಎಂದು ಕೈ ಕಟ್ಕೊಂಡು ಅವಳನ್ನೇ ನೋಡ್ತಾ ನಿಂತ್ಬಿಟ್ಟ. ಅವಳಿಗೆ ದಿಕ್ಕೇ ತೋಚದೀಗ. ಮುಂದೆ ಎಲ್ಲರ ಮುಂದೆ ಹೋಗಿ ನಿನ್ನೆ ನಡೆದ ವಿಚಾರ ಹೇಳಿ ಮಗುಗೆ ನ್ಯಾಯ ಕೊಡಿಸ್ತಾಳ, ಇಲ್ಲ ಲಕ್ಕಿಯಿಂದ ದೂರ ಆಗ್ತಾಳ, ಇಲ್ಲ ಉಜ್ವಲ ಮನಸ್ಸು ಬದಲಾಗಿದೆ ಅನ್ನೋದಕ್ಕೆ ಸಾಕ್ಷಿಯಾಗಿ ಸ್ವತಃ ತಾನೇ ಸತ್ಯ ಒಪ್ಪಿ ದೊಡ್ಡವಳಾಗ್ತಾಳ? ನೋಡೋಣ ಕ್ಲೈಮ್ಯಾಕ್ಸ್ ಹಂತದಲ್ಲಿ ಓ ಎನ್ ಬಿ. ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.